ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಕಾಫಿ ಬೆಳೆಯಲ್ಲಿ ಸ್ವಲ್ಪ ಆಟಾಡ್ತಿದ್ದೆ, ಹಾಗೆ ಒಣಗಿಸ್ತಿದ್ದೆ ಕಾಫಿ ಬೆಳೆ ಎಲ್ಲ.
ಆ ಕಡೆ ಟಾರ್ಪಲಿಗೆ ಮಾಡಬೇಡ, ಸಾಕು ಸಾಕು.
ಊರಿಗೆ ಬಂದ್ಮೇಲೆ ಇದೇ ಥರ ಆಡೋದು, ಕಾಫಿ ಬೆಳೆಯಲ್ಲೆಲ್ಲ ಮಣ್ಣಲ್ಲೆಲ್ಲ ಹತ್ರ ಆಟಾಡ್ತೀನಿ. ಇವಾಗ ಒಂದು ಸ್ವಲ್ಪ ಹೂವಿನ ಗಿಡ ತೋರಿಸ್ತೀನಿ ನೋಡಿ. ಅಲ್ಲಿ ಸೇವಂತಿಗೆ ಹೂವು ಎಷ್ಟು ಚೆನ್ನಾಗಿ ಹಳ್ದಿದೆ ನೋಡಿ, ತೋರಿಸ್ತೀನಿ. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಅಂತ? ನಾನು ಮಣ್ಣಲ್ಲೆಲ್ಲ ಆಟ ಆಡ್ತಿದ್ದೆ. ಊರಿಗೆ ಬಂದ್ಮೇಲೆ ಇದೇ ಥರ ನಮ್ಮ ಅಜ್ಜಿ ಬೈತೈತೆ, ಮಣ್ಣೆಲ್ಲ ಕಜ್ಜಿ ಪಜ್ಜಿ ಮಾಡ್ಕೊಂಡು ಈ ಥರ ಎಲ್ಲ ಮಾಡ್ತಿದ್ಯಲ್ಲ, ಇವಾಗ ನೀನೇ ತೊಳಿಬೇಕು ಅಂತ ಹೇಳ್ತು ಅಜ್ಜಿ.
ಅದನ್ನೆಲ್ಲ ಕ್ಲೀನ್ ಮಾಡೋರು ಯಾರು? Niksha ಅಜ್ಜಿ.
ನಮ್ಮಮ್ಮ ಚಿಕ್ಕ ಹುಡುಗಿ ಇದ್ದಾಗ ಇಂಥವೆಲ್ಲ ಕಾರಕಲ್ಲು ಎಲ್ಲ ಮಾಡ್ಕೊಂತಿತ್ತಲ್ಲ, ಅದಕ್ಕೆ ನಾನು ಮಾಡಿಸ್ಕೊಂಡಿದ್ದೆ.
ಮಗಳೇ ಹೋಗ್ ಕೈ ಕಾಲು ತೊಳ್ಕೊ.
ಆಮೇಲೆ ನಮ್ಮಮ್ಮ ಒಂಚೂರು ನೀರು ತಂದು ಕೊಡ್ತು, ಅದರಲ್ಲಿ ಚೆನ್ನಾಗಿ ತೊಳ್ಕೊಂಡೆ.
ಬಾ ಈ ಕಡೆ, ಬಾ ಈ ಕಡೆ, ಬಾ ಈ ಕಡೆಯಿಂದ ಹೋಗು.
ಆಮೇಲೆ
ನೋಡಿ ಫ್ರೆಂಡ್ಸ್, ಅದು ಮಣ್ಣಲ್ಲಿಂದ ಮಾಡಿರೋ ಕಾರಕಲ್ಲು ಒಲೆ ಎಲ್ಲ ಮಾಡಿದ್ದೀನಿ. ಅಲ್ಲಿ ನೋಡಿ, ಗಣಪತಿ ಮಾಡಿದ್ದೀನಿ.
ನೀರು ಬೇಕಾ ಕೈಕಾಲು ತೊಳೆಯೋಕ್ಕೆ?
ಅಮ್ಮ ಇವಾಗ ನೀರು ತಂದ್ಕೊಬರ್ತು. ಇವಾಗ ಒಂದು ಸ್ವಲ್ಪ ಗಿಡಕ್ಕೆಲ್ಲ ನೀರು ತಗೊಂಡು ಹಾಕೋಣ ಅಂದ್ಕೊಂಡಿದ್ದೆ. ಇವಾಗ ಅಮ್ಮ ಕೊಡ್ತು, ಹಾಕ್ನಲ್ಲ. ಈಗ ಚೆನ್ನಾಗಿ ತೊಳ್ಕೊಂತ ಇದೀನಿ ಕೈ ಕಾಲು ಎಲ್ಲ. ಅಲ್ಲಿ ನೋಡಿ ಎಲ್ಲಿಗೆ ಹಾಕ್ತಿದ್ದೀನಿ ಕಾಲ ಅಂತ. ಹಾಂ, ಬಕೆಟ್ ಒಳಗೆ ಹಾಕಿ ಸ್ನಾನ ಮಾಡ್ತಿದ್ದೀನಿ. ಆಗ ತೊಳ್ಕೊಂಡು ತಳ್ಕೊಂಡು ತಳ್ಕೊಂಡು ನೀರೆಲ್ಲ ಮಣ್ಣು ಗಚ್ಚೆ ಆಗಿತ್ತು.
ಕಂಡ ಇದೆ ಕಣೋ ನೀರು, ಪ್ಯಾಂಟ್ ನೆಂದೋಯ್ತಾ?
ಆಮೇಲೆ ಸ್ವಲ್ಪ ಹೊತ್ತು ನೆನೆರ್ತೀವಲ್ಲ, ಆ ಥರ ಸ್ನಾನ ಮಾಡುವಾಗ ಸ್ವಿಮ್ಮಿಂಗ್ ಮಾಡ್ತೀವಲ್ಲ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ಮೆಣಸಿನ ಗಿಡಕ್ಕೆ ನೀರು ಹಾಕ್ತಿದ್ದೀನಿ. ಸಾಕಾಯ್ತು. ಟೈಮ್ ಟೈಮಿಗೆ ನೀರು ಹಾಕಲ್ಲ ಅಂದ್ರೆ ಎಲ್ಲ ಬತ್ತೋಗ್ತವೆ.
ಹೌದಾ? ಹ್ಞೂ, ಹಾಕು.
ಹಾಕಕ್ಕಾಗಲ್ಲ.
ಎತ್ತು.
ಹಾಕಿ ಫ್ರೆಂಡ್ಸ್, ಚೂರು ಹಾಕಿ.
ಹಾಕು.
ಎತ್ತಕ್ಕಾಗ್ತಲ್ಲ. ಯವ್ವಾ. ನೀರ ಖಾಲಿ ಆಯ್ತು. ಟೈಮ್ ಟೈಮಿಗೆ ನೀರು ಹಾಕ್ಬೇಕು. ನಾನಿವತ್ತು ಅಲ್ಲಿದಾವಲ್ಲ, ಎಂತದಪ್ಪ ಅವು?
ಮೆಣಸಿನ ಗಿಡ.
ಮೆಣಸಿನ ಗಿಡಕ್ಕೆ ನೀರು ಹಾಕ್ತಾ ಇದ್ದೀನಿ. ಅಲ್ಲಿ ಬಿಟ್ಟಿದ್ದೀನಿ ನೀರು, ಎಷ್ಟಾಯ್ತು ನೋಡಿಲ್ಲ. ಹೂ ತುಂಬ ಜಾಸ್ತಿನೇ ಐತೆ ಎತ್ಕೊಂಡು. ಅವ್ವ, ಎತ್ತಕ್ಕಾಗ್ತಲ್ಲ.
ಸರಿ.
ಅವ್ವ, ಅವ್ವ, ಅವ್ವ.
ಏನಾಯಿತು?
ಕೈ ನೋವು ಬಂತು ಇಟ್ಕೊಂಡು. ಉಯ್ಯಪ್ಪ. ಅವ್ವ, ಕೈ ನೋವು ಬಂತು. ಟೈಮ್ ಟೈಮಿಗೆ ಇದನ್ನ ಹಾಕಲ್ಲ ಅಂದ್ರೆ ನೀರು ಹೋಗ್ತವೆ.
ಎಲ್ಲಿಗೆ ಹೋಗ್ತವೆ?
ಬತ್ತೋಗ್ತವೆ.
ಹೌದಾ?
ಕರ್ಗೋಗ್ತವೆ.
ಹೌದಾ?
ಸ್ವಲ್ಪ ನೀರು ಇಟ್ಕೋಬೇಕು.
ಸಾಕು ಸಾಕು ಬಾ, ಇನ್ನು ಸಾಕು. ಅವಕ್ಕೆ ಇವತ್ತಿಗೆ ಸಾಕು ಇಷ್ಟು.
ಅಲ್ಲ, ಖುಷಿಯಾಗಿರ್ಲಿ ನೀರು ಹಾಕಿದಾಗ.
ಖುಷಿ ಆಗ್ತವ ನೀರು ಹಾಕಿದ್ರೆ? ಹ್ಞೂ, ಬಾ.